ಬೆಂಗಳೂರು ಉತ್ತರ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಪಿ ಎಲ್ ಡಿ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಕೆ.ಎಂ. ಶ್ರೀಧರ್ ರವರು ಹಾಗೂ ಉಪಾಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ದೇವರಾಜ್ ಕೆ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದಿನ ಅಧ್ಯಕ್ಷ ಉಪಾಧ್ಯಕ್ಷರ ಅಧಿಕಾರ ಅವಧಿ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಸ್ಥಾನಗಳಿಗಾಗಿ ಗುರುವಾರ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಒಟ್ಟು ಹದಿನಾಲ್ಕು ಸದಸ್ಯ ಬಲ ಹೊಂದಿರೋ ಬ್ಯಾಂಕಿನಲ್ಲಿ ಇವರಿಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾದರು. ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರ ನೇತೃತ್ವ ಮತ್ತು ಮಾರ್ಗದರ್ಶನದಲ್ಲಿ ಬ್ಯಾಂಕಿನ ನೂತನ ಆಡಳಿತ ಮಂಡಳಿಯು ಅಸ್ತಿತ್ವಕ್ಕೆ ಬಂದಿದೆ. ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿಗೆ ನೂತನ ನಿರ್ದೇಶಕರಾಗಿ Shri N N Srinivasaiah, Shri B K Narayanaswamy, Shri L Venkatesh, Shri Gururaj Murthy, K N Shri Munegowda, J C Shri Ravi Y R, Shri A R Dyavappa, Shrimati Jayamma N, Shrimati Veena Ramesh, Shri Ranika Raju, Shri Govindaraju ಹಾಗೂ ಶ್ರೀ ರಮೇಶ್ ಎ ಸರ್ಕಾರಿ ನಾಮನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀಧರ್ ಅವರು ಮಾತನಾಡಿ, ಹಲವು ವರ್ಷಗಳ ಹಿಂದಿನ ದೀರ್ಘಾವಧಿ ಸಾಲಗಳು ಮರುಪಾವತಿಯಾಗದೆ ಸದ್ಯದ ಪರಿಸ್ಥಿತಿಯಲ್ಲಿ ಬ್ಯಾಂಕು ನಷ್ಟದಲ್ಲಿದ್ದು, ಮುಂದಿನ ಐದು ವರ್ಷಗಳಲ್ಲಿ ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಬ್ಯಾಂಕನ್ನು ಲಾಭದಾಯಕ ಸ್ಥಿತಿಗೆ ಕೊಂಡೊಯ್ಯಲು ಶ್ರಮಿಸಲಾಗುವುದು. ಅಲ್ಲದೆ ಹೊಸದಾಗಿ ಸ್ವಂತ ಬಂಡವಾಳದ ಮೇಲೆ ಸಾಲ ಸೌಲಭ್ಯ ನೀಡಲು ನಿರ್ಣಯ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಭೂಮಿ ಬ್ಯಾಂಕಿನ ಜಿಲ್ಲಾ ನಿರ್ದೇಶಕರಾದ ಶ್ರೀ ಶಿವರಾಮ್, ಯಡಿಯೂರು ಮತ್ತು ಮರಳುಕುಂಟೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರಾದ ಯಡಿಯೂರು ಶ್ರೀ ಶಾಂತಕುಮಾರ್, ಶ್ರೀ ಮುನಿರಾಮಣ್ಣ, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ಸಂತೋಷ್ ಕುಮಾರ್, ಯಲಹಂಕ ಕ್ಷೇತ್ರದ ಗ್ಯಾರಂಟಿ ಕಾರ್ಯಕ್ರಮಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಶ್ರೀಮತಿ ಪ್ರೇಮಲತಾ ಎಂಎಚ್ ಮತ್ತಿತರರು ಉಪಸ್ಥಿತರಿದ್ದರು.
ಈ ಇಂದಿನ ದಿನದಂದು ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ವಿದ್ಯೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವಂಥ ನನ್ನೆಲ್ಲ ಬಂಧು ಮಿತ್ರರಿಗೆ, ಸಹೋದ್ಯೋಗಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸೋಕ್ಕೆ ಬಯಸ್ತೇನೆ. ತದನಂತರ ಬ್ಯಾಂಕು ಲಾಸಲ್ಲಿದೆ. ನಾವು ಸುಮಾರು ಇದು ಮೂರನೇ ಬಾರಿಗೆ ಆಯ್ಕೆಯಾಗಿದ್ದೀನಿ. ಎರಡು ಹತ್ತು ವರ್ಷ ಮುಗಿದಿದೆ. ಸಾಕಷ್ಟು ಕ್ರಮಗಳು ತಗೊಂಡು ತುಂಬ ನಷ್ಟ ಇದ್ದಿದ್ದನ್ನು ಸ್ವಲ್ಪ ಬದಲಾವಣೆ ಮಾಡಿದ್ದೀವಿ. ಇನ್ನೊಂದು ಐದು ವರ್ಷ ಒಳಗಡೆ ಖಂಡಿತವಾಗಲೂ ಇದನ್ನು ಲಾಭದಾಯಕ ಸ್ಥಿತಿಗೆ ತೊಗೊಂಬರೋದಕ್ಕೆ ಶ್ರಮಪಟ್ಟು ಇದು ಮುಂದೆ ತರ್ತೀವಿ ನಾವು.
ಎಲ್ಲ ನಿರ್ದೇಶಕರು, ಅಧಿಕಾರಿಗಳ ಸಹಕಾರದಿಂದ.
ಎಲ್ಲ ಎಲ್ಲ ಸಹಕಾರದಿಂದ ಮುಂದೆ ತರ್ತೀವಿ ನಾವು.
Thank you.
ಏನು ಅನಿಸ್ತೈತೆ ನಿಮ್ಗೆ? ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಇದು ಎಕ್ಸ್ಪೆಕ್ಟ್ ಮಾಡಿದ್ದೀರಾ ಹೇಗೆ ಅಂತ?
ಖಂಡಿತ ಖುಷಿ ಇದೆ. ನನ್ನ ಕಾರ್ಯವೈಖರಿ ನೋಡಿ ನಮ್ಮೆಲ್ಲ ನಿರ್ದೇಶಕರು ಹಾಗೂ ನಮ್ಮೆಲ್ಲ ಮುಖಂಡರು ನನಗೆ ಆಶ್ವಾಸನೆ ಆಶ್ವಾಸನೆ ಕೊಟ್ಟು ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ಈ ಸ್ಥಾನಕ್ಕೆ ಕರೆದಿದ್ದಾರೆ. ಆ ನಂಬಿಕೆ ನಾನು ಉಳಿಸ್ಕೋತೇನೆ, ಖಂಡಿತ ಉಳಿಸ್ಕೋತೀನಿ.
ಸಮಸ್ಯೆ ಏನಂದರೆ ಲಾಸ್ಟ್ ನಷ್ಟದಲ್ಲಿ ನಡೀತಾ ಇದೆ.
ನಷ್ಟದಲ್ಲಿದೆ. ಆ ಈ ಹೌದು, ದೀರ್ಘಾವಧಿ ಸಾಲಗಳು ಸುಮಾರು ಒಂದು ಇಪ್ಪತ್ತೈದು ವರ್ಷಕ್ಕೆ ಹಿಂದೆ ಇಂದ ಇದು ನಷ್ಟ ಅನ್ನೋದು ಬಂದಿದೆ.
ಯಾವ ರೀತಿ ಸಾಲಗಳು ಕೊಟ್ಟಿರೋದ, ರಿಕವರಿ ಆಗಿಲ್ಲ ಹೇಗೆ? ಹಾಂ
ಅದು ಇವ ಹೊಸದಲ್ಲ ನಷ್ಟ ಇದೆ, ಹಳೆ ನಷ್ಟ ಇದೆ.
ಹಾಂ ಹಾಂ ಹಾಂ
ದೀರ್ಘಾವಧಿ ಸಾಲಗಳು ಹಳೆಯ ನಷ್ಟ, ಸುಮಾರು ಇಪ್ಪತ್ತೈದು ವರ್ಷಕ್ಕೆ ಹಿಂದಿನ ಕಂತುಗಳು ಏನು ನಿಂತಿದೆ ಅದು ನಮ್ಮ ಬ್ಯಾಂಕಲ್ಲಿ ಗ್ಯಾಪ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಗ್ಯಾಪ್ನ ಈಗ ಭರಿಸ್ಬೇಕು. ಸಾಕಷ್ಟು ಕ್ರಮ ಈಗ ನಮ್ಮ ರಾಜ್ಯ ಬ್ಯಾಂಕ್ನವರು ತೊಗೊಳ್ತಾ ಇದ್ದಾರೆ ಹಾಗೂ ರಾಷ್ಟ್ರ ಬ್ಯಾಂಕ್ಗೂ ನಾವು ಮನವಿ ಸಲ್ಲಿಸಿದ್ದೀವಿ. ಇದು ನೋಡಿಕೊಂಡು ನಾವು ಮುಂದುವರ್ತೀವಿ.
ಹೊಸ ಯೋಜನೆಗಳೇನಾದರೂ ನೀವು ಅಭಿವೃದ್ಧಿ ಪಡಿಸೋದು?
ಖಂಡಿತ ಈಗ ಹೊಸ ಯೋಜನೆಗಳು ಈಗ ಸ್ವಂತ ಬಂಡವಾಳದ ಮೇಲೆ ಸಾಲ ಕೊಡಬೇಕು ಅಂತ ಇವತ್ತಿನ ಇವತ್ತಿನ ನಿರ್ಧಾರ ಆಗಿದೆ. ಇನ್ನು ಮುಂದಕ್ಕೆ ಅದನ್ನು ಸಹ ಮುಂದುವರಿಸ್ತೀವಿ ನಾವು.
ಓಕೆ, ತಮ್ಮ ಹೆಸರು?
ಶ್ರೀಧರ್ ಅಂತ, Amruthahalli, K M Sridhar, Amruthahalli. Thank you.